ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ NMMS ಪ್ರವೇಶ ಪರೀಕ್ಷೆ ಅಂದರೆ NMMS ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಒಂದು ನಾವು ಇಂಪಾರ್ಟೆಂಟ್ ಆದಂಥ ಒಂದು ಮಾಡೆಲ್ ಕ್ವಶನ್ಸ್ಗಳನ್ನು, ಅಂದರೆ ಫಿಸಿಕ್ಸ್ ಅಂದರೆ ಭೌತಶಾಸ್ತ್ರದ ಒಂದು ಮಾಡೆಲ್ ಕ್ವಶನ್ಸ್ಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ನಿಮಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ತರಗತಿಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ ವಿದ್ಯಾರ್ಥಿಗಳೇ, ಶುರು ಮಾಡೋಣ. ನೀರಿನ ಅಸಂಬದ್ಧ ವಿಕಾಸಕ್ಕೆ ಅನ್ವಯಿಸುವ ಉಷ್ಣತೆಯ ವ್ಯಾಪ್ತಿ ಎಷ್ಟಾಗಿರುತ್ತೆ ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡಿ, ಆಪ್ಷನ್ ಡಿ 0 ಡಿಗ್ರಿ ಸೆಲ್ಸಿಯಸ್ನಿಂದ 4 ಡಿಗ್ರಿ ಸೆಲ್ಸಿಯಸ್ ಆಗಿರ್ತದೆ. ಓಕೆನಾ? ನೆಕ್ಸ್ಟ್ ನೋಡಿ, ಉಷ್ಣದ ಅಂತಾರಾಷ್ಟ್ರೀಯ ಮಾನ ಡ್ಯಾಶ್ ಆಗಿದೆ. ಉಷ್ಣದ ಅಂತಾರಾಷ್ಟ್ರೀಯ ಮಾನ ಜೂಲ್ ಆಗಿದೆ. ಆಪ್ಷನ್ ಎ ಇಷ್ಟ ಅಂದರೆ ಆಪ್ಷನ್ 1 ಸರಿಯಾದ ಉತ್ತರ. ಓಕೆನಾ? ನೆಕ್ಸ್ಟ್ ನೋಡಿ, ಗೋಲಿಯ ದರ್ಪಣಗಳಿಗೆ ಅನ್ವಯಿಸುವಂತೆ ವಕ್ರತಾ ತ್ರಿಜ್ಯ ಮತ್ತು ಸಂಗಮ ದೂರಗಳ ಸಂಬಂಧ ಏನಾಗಿರ್ತದೆ? ನಿಮಗಿದು ಬೆಳಕು ಪಾಠದ ನೀವು ಅಧ್ಯಯನ ಮಾಡಿದಾಗ ನಿಮಗೆ ಇದ್ರ ಬಗ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಓಕೆನಾ? ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ನೋಡಿ, ಆರ್ ಸಮ 2F ಅನ್ನೋದು ಸರಿಯಾದ ಉತ್ತರ. ಆರ್ ಸಮ ತ್ರಿಜ್ಯ ಮತ್ತು ಸಂಗಮ ದೂರಗಳ ಸಂಬಂಧ ಆರ್ ಸಮ 2F ಅಂತ ಆಗ್ತದೆ. ಓಕೆನಾ? ನೆಕ್ಸ್ಟ್ ನೋಡಿ, ದ್ಯುತಿ ತಂತುಗಳು ಕಾರ್ಯನಿರ್ವಹಿಸುವ ಬೆಳಕಿನ ತತ್ವ ಯಾವುದು? ಸಂಪೂರ್ಣ ಆಂತರಿಕ ಪ್ರತಿಫಲನ, ವಕ್ರೀಭವನ, ಪ್ರತಿಫಲನ, ಚದುರುವಿಕೆ ಅಂತ ಇದೆ. ನೋಡಿ, ದ್ಯುತಿ ತಂತುಗಳು ಕಾರ್ಯನಿರ್ವಹಿಸುವ ಬೆಳಕಿನ ತತ್ವ ಯಾವುದಂತ ಕೇಳಿದಾಗ ಸಂಪೂರ್ಣ ಆಂತರಿಕ ಪ್ರತಿಫಲನ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್, AF ಮತ್ತು RF ಸಂಕೇತಗಳನ್ನು ಬೆರೆಸುವ ಪ್ರಕ್ರಿಯೆ ಯಾವುದಂತ ಕೇಳಿದ್ದಾರೆ. AF ಮತ್ತು RFಗಳನ್ನು ಬೆರೆಸುವಂಥ ಪ್ರಕ್ರಿಯೆ ಯಾವುದಂತ ಕೇಳಿದ್ದಾರೆ. ನೋಡಿ, ಇದಕ್ಕೆ ಮಾಡ್ಯುಲೀಕರಣ ಅನ್ನೋದು ಸರಿಯಾದ ಉತ್ತರ. ಮಾಡ್ಯುಲೀಕರಣ ಅಂತ ಹೇಳಿ ಕರೀತಾರೆ. ಓಕೆನಾ? ನೆಕ್ಸ್ಟ್ ನೋಡಿ, ಕ್ಷುದ್ರ ಗ್ರಹಗಳ ಪಟ್ಟಿಯು ಈ ಕೆಳಕಂಡ ಗ್ರಹಗಳ ನಡುವೆ ಕಂಡುಬರುತ್ತದೆ. ನೋಡಿ, ಯಾವುದು? ಭೂಮಿ ಮತ್ತು ಮಂಗಳ, ಗುರು ಮತ್ತು ಶನಿ, ಮಂಗಳ ಮತ್ತು ಗುರು, ಬುಧ ಮತ್ತು ಶುಕ್ರ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಮಂಗಳ ಮತ್ತು ಗುರು ಅನ್ನೋದು ಸರಿಯಾದ ಉತ್ತರ. ನೋಡಿ, ಸೋಲಾರ್ ಸಿಸ್ಟಮ್ ಮೇಲೆ ಕ್ವಶನ್ ಆಗಿದೆ. ನೆಕ್ಸ್ಟ್ ನೋಡಿ, ರೇಡಿಯೋ ಅಲೆಗಳನ್ನು ಹೊರಹೊಮ್ಮಿಸುವಂತಹ ಗ್ರಹ ಯಾವುದು? ಶನಿ ಗ್ರಹ, ಬುಧ ಗ್ರಹ, ಭೂಮಿ, ಗುರು ಗ್ರಹ ಅಂತ ಇದೆ. ರೇಡಿಯೋ ಅಲೆಗಳನ್ನು ಹೊರಹೊಮ್ಮಿಸುವಂಥ ಗ್ರಹ ಅಂತ ಕೇಳಿದಾಗ ಗುರು ಗ್ರಹ. ಹಾಗೆ ಇದನ್ನು ಅತ್ಯಂತ ದೊಡ್ಡ ಗ್ರಹ ಅಂತಲೂ ಸಹ ಕರೀತಾರೆ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್, ಹ್ಯಾಲಿ ಧೂಮಕೇತುವಿನ ಕಕ್ಷಾವಧಿ ಎಷ್ಟು ಅಂತ ಕೇಳಿದರೆ, ಹ್ಯಾಲಿ ಧೂಮಕೇತು ಎಷ್ಟು ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುತ್ತದೆ? ಹ್ಯಾಲಿ ಧೂಮಕೇತು 76 ವರ್ಷಗಳಿಗೊಮ್ಮೆ ಹ್ಯಾಲಿ ಧೂಮಕೇತು ಕಾಣಿಸಿಕೊಳ್ಳುತ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಕಡಿಮೆ ಸಾಂದ್ರತೆಯನ್ನು ಹೊಂದಿರುವಂತಹ ಗ್ರಹ ಯಾವುದು? ಶನಿಗ್ರಹ, ಭೂಮಿ ಗ್ರಹ, ಮಂಗಳ ಗ್ರಹ, ಗುರುಗ್ರಹ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡಿ, ಇದಕ್ಕೆ ಕಡಿಮೆ ಸಾಂದ್ರತೆಯನ್ನು ಹೊಂದಿರುವಂಥ ಗ್ರಹ ಅಂತ ಕೇಳಿದಾಗ ಶನಿ ಗ್ರಹ ಅನ್ನೋದು ಸರಿಯಾದ ಉತ್ತರ. ಆಪ್ಷನ್ ಎ ಅಂದರೆ ಆಪ್ಷನ್ 1 ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ರೇಡಿಯೋ ಅಲೆಗಳು ಡ್ಯಾಶ್ದಿಂದ ಪ್ರತಿಫಲಿತಗೊಳ್ಳುತ್ತವೆ. ಜಲಗೋಳ, ವಾಯುಗೋಳ, ನಿರ್ವಾತ, ಅಯಾನುಗೋಳ ಅಂತ ಇದೆ. ಸರಿಯಾದ ಉತ್ತರ ಅಯಾನುಗೋಳದಿಂದ ಪ್ರತಿಫಲಿತಗೊಳ್ಳುತ್ತದೆ. ಬೆಳಕಿನ ಪ್ರತಿಫಲನ ನಿಯಮದ ಪ್ರಕಾರ ಪತನ ಕಿರಣ ಮತ್ತು ಪ್ರತಿಫಲನ ಕಿರಣಗಳ ಸಂಬಂಧವು ನಿಮ್ಗೆ ಗೊತ್ತಿದೆ. ಒಂದು ಬೆಳಕನ್ನು ನಾವು ನೋಡಿ, ಇದು ಒಂದು ಸಮತಲದ ಮೇಲೆ ಒಂದು ಬೆಳಕನ್ನು ಹಾಯಿಸಿದಾಗ ಏನಾಗುತ್ತೆ, ಅದು ಪ್ರತಿಫಲನ ಆಗುತ್ತೆ, ಹೌದಾ? ಪ್ರತಿಫಲನ ಮೂಡ್ತದೆ. ಇದಕ್ಕೇನಂತಾರೆ? ಪತನ ಬಿಂದು ಅಂತಂತ ಹೇಳ್ತೀವಿ, ಇದಕ್ಕೆ ಪತನ ಕಿರಣ ಅಂತಂತ ಹೇಳ್ತೀವಿ, ಇದಕ್ಕೆ ಪ್ರತಿಫಲಿತ ಕಿರಣ ಅಂತಂತ ಹೇಳ್ತೀವಿ, ಹೌದಾ? ಇದು ನಿಮ್ಗೆ ಇದು ಗೊತ್ತಿದೆ, ಬೆಳಕು ಪಾಠಕ್ಕೆ ಹೋದಾಗ ನಿಮಗೆ ಕ್ಲಿಯರ್ ಆಗಿ ಇದ್ರ ಬಗ್ಗೆ ಗೊತ್ತಾಗುತ್ತೆ, ಓಕೆನಾ? ಹಾಗಿದ್ರೆ ಇಲ್ಲಿ ನೋಡಿ, ಏನು ಕೇಳಿದವ್ರ ಪ್ರಶ್ನೆ ನೋಡಿ ಇಲ್ಲಿ, ಬೆಳಕಿನ ಪ್ರತಿಫಲನ ನಿಯಮದ ಪ್ರಕಾರ ಪತನ ಕಿರಣ ಮತ್ತು ಪ್ರತಿಫಲನ ಕಿರಣಗಳ ಸಂಬಂಧ ಏನಾಗಿರ್ತದೆ ಅಂತ ಕೇಳಿದ್ದಾರೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ, ಐ ಸಮ ಆರ್ ಅನ್ನೋದು ಸರಿಯಾದ ಉತ್ತರ, ಐ ಸಮ ಆರ್. ಓಕೆ, ನೆಕ್ಸ್ಟ್ ನೋಡಿ, -15 ಡಿಗ್ರಿ ಸೆಲ್ಸಿಯಸ್ ಕೆಲ್ವಿನ್ ಪದ್ಧತಿಯಲ್ಲಿ ನಿರೂಪಿಸಿದಾಗ ಎಷ್ಟಾಗತ್ತೆ? ಇದಕ್ಕೆ 258 ಕೆಲ್ವಿನ್ ಆಗುತ್ತೆ ವಿದ್ಯಾರ್ಥಿಗಳು. ಎಷ್ಟು? 258 ಕೆಲ್ವಿನ್. ನೆಕ್ಸ್ಟ್ ನೋಡಿ, ಎಕ್ಸ್ ಕಿರಣದ ಆವೃತ್ತಿಯು 10ನೇ 18 ಅಂದರೆ ಹರ್ಟ್ಸ್ ಆಗಿದ್ದಾಗ ಅದರ ತರಂಗ ದೂರ ಎಷ್ಟಾಗಿರ್ತದೆ ಅಂತ ಕೇಳಿದೆ. ಶಬ್ದ ಪಾಠದಲ್ಲಿ ಬರುವಂಥ ತರಂಗ ದೂರ ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ 3.10 10 ಘಾತಾಂಕ ಮೈನಸ್ 10, 10ನೇ -10 ಮೀಟರ್ ಅಂತಂತ ಇದೆ ನೋಡಿ. ಇದು ಘಾತಾಂಕದಲ್ಲಿ ಇದು option C is the right answer. Okay, next ನೋಡಿ. ಹಾಗೆ ವಿದ್ಯಾರ್ಥಿಗಳೇ, ಇದುವರೆಗೂ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಮಾಡುವಂಥ ಎಲ್ಲ ಒಂದು ಲೈವ್ ಕ್ಲಾಸ್ ಇರ್ಬೋದು ಅಥವಾ ಮೂರುವಂಥ ಒಂದು ಎಲ್ಲ ಎಕ್ಸಾಮ್ಸ್ಗಳಿಗೆ ನಿಮಗೆ ಪೂರ್ವ ತಯಾರಿ ನಡೆಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ NMMSಗೆ ಸಂಬಂಧಪಟ್ಟಂಥ ರಿಸಲ್ಟ್ಗಳು ಬಂದಿರ್ಬೋದು, ಎಲ್ಲ ಒಂದು ಅಪ್ಡೇಟ್ಸ್ಗಳು ನಿಮಗೆ ನಮ್ಮ ಒಂದು ಚಾನಲ್ ವತಿಯಿಂದ ನೀವು ಆದಷ್ಟು ಬೇಗ ಪಡಿಬಹುದು. ಓಕೆನಾ? ಆ ಸಂಪೂರ್ಣ ಆಂತರಿಕ ಪ್ರತಿಫಲನವು ಉಂಟಾಗಲು ಪತನ ಕೋನವು ಅಂತ ಕೇಳಿದ್ದಾರೆ. ಇದಕ್ಕೆ 14ನೇ ಪ್ರಶ್ನೆಗೆ ನೋಡಿ, ಆಪ್ಷನ್ ಎ ಬಂದ್ಬಿಟ್ಟು ಕ್ರಾಂತಿ ಕೋನದಷ್ಟಿರಬೇಕು, ಬಿ ಕ್ರಾಂತಿ ಕೋನಕ್ಕಿಂತ ಕಡಿಮೆ ಇರಬೇಕು, ಸಿ ಕ್ರಾಂತಿ ಕೋನಕ್ಕಿಂತ ಹೆಚ್ಚಾಗಿರಬೇಕು, ಪತನ ಕೋನದಷ್ಟೇ ಇರಬೇಕು ಅಂತ ಹೇಳಿದೆ. ಸರಿಯಾದ ಉತ್ತರ ನೋಡಿ ಆಪ್ಷನ್ 3 ಕ್ರಾಂತಿ ಕೋನಕ್ಕಿಂತ ಹೆಚ್ಚಾಗಿರಬೇಕು ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ದ್ವಿಲೋಹ ಪಟ್ಟಿಯನ್ನು ಬಳಸದಿರುವ ಉಪಕರಣ ಯಾವುದು? ಹವಾನಿಯಂತ್ರಕ, ವಿದ್ಯುತ್ ಇಸ್ತ್ರಿಪೆಟ್ಟಿಗೆ, ರೆಫ್ರಿಜರೇಟರ್, ವಿದ್ಯುತ್ ಬಲ್ಬು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ವಿದ್ಯುತ್ ಬಲ್ಬ್. ಇಲ್ಲಿ ನಾವು ದ್ವಿಲೋಹವನ್ನು ಪಟ್ಟಿಯನ್ನು ಬಳಸಲಿಕ್ಕೆ ಸಾಧ್ಯ ಇರೋದಿಲ್ಲ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡಿ, ಒಂದು ಜ್ಯೋತಿ ವರ್ಷದ ಬೆಲೆಯು ಸರಿಸುಮಾರು ಎಷ್ಟಾಗಿರ್ತದೆ?
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ಆಪ್ಷನ್ 1 ಸರಿ, ಅಂದರೆ 9.5 ಇಂಟು 10 ಘಾತಕ 12 ಕಿಲೋಮೀಟರ್ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಶುಕ್ರ ಗ್ರಹದಲ್ಲಿ ಉಷ್ಣದ ಅಲೆಗಳು ಹೆಚ್ಚಾಗಿ ಉಳಿದು ಬಿಡಲು ಈ ಕೆಳಗಿನ ಅನಿಲ ಕಾರಣವಾಗುತ್ತದೆ. CO, CO2, H2, Cl ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ 2 CO2 ಸರಿಯಾದ ಉತ್ತರ. CO2 ಸರಿಯಾದ ಉತ್ತರ. ಓಕೆನಾ? CO2 carbon dioxide. Okay, next ನೋಡಿ, ಶುಕ್ರ ಗ್ರಹದಲ್ಲಿ ಸೂರ್ಯೋದಯ ಮತ್ತು ಸೂರ್ಯಾಸ್ತಗಳು ಸಂಭವಿಸುವ ದಿಕ್ಕುಗಳು ಕ್ರಮವಾಗಿ. ಶುಕ್ರ ಗ್ರಹದಲ್ಲಿ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಯಾವ ದಿಕ್ಕಿನಲ್ಲಿ ಆಗ್ತವೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪಶ್ಚಿಮ ಮತ್ತು ಪೂರ್ವ ಸರಿಯಾದ ಉತ್ತರ. ಸಾಮಾನ್ಯವಾಗಿ ಭೂಮಿಯಲ್ಲಿ ನಾವು ಪೂರ್ವದಲ್ಲಿ ಸೂರ್ಯ ಹುಟ್ಟುತ್ತಾನೆ, ಪಶ್ಚಿಮದಲ್ಲಿ ಮುಳುಗ್ತಾನೆ, ಹೌದಲ್ಲ? ಆದರೆ ಇಲ್ಲಿ ಉಲ್ಟಾ ಆಗಿರ್ತದೆ ನೋಡಿ, ಪಶ್ಚಿಮದಲ್ಲಿ ಹುಟ್ಟಿ ಪೂರ್ವದಲ್ಲಿ ಮುಳುಗ್ತಾನೆ ಶುಕ್ರ ಗ್ರಹದಲ್ಲಿ. ಓಕೆ, ನೆಕ್ಸ್ಟ್ ನೋಡಿ, ರೇಡಿಯೋ ಪ್ರೇಕ್ಷಕದಲ್ಲಿ ಟ್ರಾನ್ಸ್ಡ್ಯೂಸರ್ ಆಗಿ ಕಾರ್ಯನಿರ್ವಹಿಸುವ ಭಾಗವು ಪ್ರವರ್ಧಕ, ಮೈಕ್ರೋಫೋನ್, ಆ್ಯಂಟೆನಾ, ಧ್ವನಿವರ್ಧಕ ಅಂತ ಇದೆ. ಸರಿಯಾದ ಉತ್ತರ ಮೈಕ್ರೋಫೋನ್. ಮೈಕ್ರೋಫೋನ್ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಬೆಳಕಿನ ವರ್ಣ ವಿಭಜನೆಯಲ್ಲಿ ಅತಿ ಕಡಿಮೆ ಬಾಗುವ ಬೆಳಕಿನ ಬಣ್ಣ ಯಾವುದು ಅಂತ ಕೇಳಿದ್ದಾರೆ. ಬೆಳಕಿನ ವರ್ಣ ವಿಬ್ಗ್ಯೋರ್ ಅಂತಂತ ಹೇಳ್ತೀವಲ್ಲ, ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪು, ಕಿತ್ತಳೆ, ನೇರಳೆ, ನೀಲಿ ಅಂತ ಇದೆ. ಸರಿಯಾದ ಉತ್ತರ ನೋಡಿ ಕೆಂಪು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಚಲಿಸಿದ ದೂರ ಮತ್ತು ಸ್ಥಾನಪಲ್ಲಟದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? Centimetre, metre, millimetre, metre, kilometre ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಚಲಿಸಿದ ದೂರ ಮತ್ತು ಸ್ಥಾನಪಲ್ಲಟದ ಅಂತಾರಾಷ್ಟ್ರೀಯ ಮಾನ ಅಂತ ಕೇಳಿದರೆ ಸರಿಯಾದ ಉತ್ತರ metre. Option 3 is the right answer. Okay, next ನೋಡಿ, ನೆಕ್ಸ್ಟ್ ಕ್ವಶನ್, ಒಂದು ಕಾಯವು ಎ ಇಂದ ಬಿಗೆ 7 ಮೀಟರ್ ತ್ರಿಜ್ಯದ ವೃತ್ತಾಕಾರದ ಪಥದಲ್ಲಿ ಚಲಿಸಿದರೆ ಅದರ ಸ್ಥಾನಪಲ್ಲಟ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ತ್ರಿಜ್ಯ ಎಷ್ಟಂತೆ 7 ಅಂತ ಇದ್ದಾಗ ಪೂರ್ತಿ ವೃತ್ತ ಅಂತ ತಂದಾಗ ಡಬಲ್ ಆಗಬೇಕು, ದ್ವಿಗುಣ ಆಗಬೇಕು, ಹೌದಾ? 7 7 + 7 ಎಷ್ಟಾಗುತ್ತೆ? 14. ಸೊ ಆಪ್ಷನ್ ಬಿ ಅಂದರೆ 2 14 ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಒಂದು ಕಾಯವು ಏಕಮಾನ ಕಾಲದಲ್ಲಿ ಚಲಿಸಿದ ದೂರವು ಏನಾಗಿರ್ತದೆ ಅಂತ ಕೇಳಿದ್ದಾರೆ. ಒಂದು ಕಾಯವು ಏಕಮಾನ ಕಾಲದಲ್ಲಿ ಚಲಿಸಿದ ದೂರವು ಜವ ಆಗಿರ್ತದೆ. ಒಂದು ಕಾಯವು ಎದಿಂದ ಪುನಃ ಎ ಸ್ಥಾನಕ್ಕೆ ಮರಳಿ ಬಂದಿದೆ, ಅದರ ಸ್ಥಾನಪಲ್ಲಟ 0ನೇ ಆಗಿರ್ತದೆ. ನೋಡಿ, ಸ್ಥಾನಪಲ್ಲಟ ಅಂತಂದ್ರೆ 0 ಆಗಿರ್ತದೆ. ನೆಕ್ಸ್ಟ್ ನೋಡಿ, ವಿ ಸಮ ಎ you plus A T ಸಮೀಕರಣದಲ್ಲಿ ಎ ಅಂದರೆ ಏನು ಅಂತ ಕೇಳಿದ್ದಾರೆ. ಎ ಅಂದರೆ ಏನು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ವೇಗೋತ್ಕರ್ಷ, ಅಸಲರೇಷನ್ ಅಂತ ಹೇಳ್ತೀವಲ್ಲ, ಆಪ್ಷನ್ B is the right answer. Okay, next ನೋಡಿ, ವೇಗೋತ್ಕರ್ಷದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ವೇಗೋತ್ಕರ್ಷದ ಅಂತಾರಾಷ್ಟ್ರೀಯ ಏಕಮಾನ ಅಂತ ಕೇಳಿದಾಗ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಓಕೆನಾ? ನೆಕ್ಸ್ಟ್ ನೋಡಿ, ವೇಗವು ಇವೆರಡನ್ನು ಹೊಂದಿದೆ, ಜವ ಮತ್ತು ಡ್ಯಾಶ್, ಕಾಲ, ಚಲನೆಯ ದಿಕ್ಕು, ದೂರ, ಸ್ಥಾನ ಪಲ್ಲಟ. ಸರಿಯಾದ ಉತ್ತರ ಚಲನೆಯ ದಿಕ್ಕನ್ನು ಹೊಂದಿರುವಂಥದ್ದು, ಚಲನೆಯ ದಿಕ್ಕು. ನೆಕ್ಸ್ಟ್ ನೋಡಿ, ನಿಶ್ಚಲ ಸ್ಥಿತಿಯಲ್ಲಿರುವ ಕಾಯವು 5 ಸೆಕೆಂಡ್ಗಳಲ್ಲಿ 40 ಮೀಟರ್ ಪರ್ ಸೆಕೆಂಡ್ ಸರಾಸರಿ ವೇಗವನ್ನು ಗಳಿಸಿಕೊಂಡರೆ ಅದರ ವೇಗೋತ್ಕರ್ಷ ಎಷ್ಟಾಗಿರ್ತದೆ ಅಂತ ಕೇಳಿದ್ದಾರೆ. 8 metre per second square ಅಂತ ಇದೆಯಲ್ಲ, ಅದು ಸರಿಯಾದ ಉತ್ತರ. ಬಲದ ಅಂತಾರಾಷ್ಟ್ರೀಯ ಏಕಮಾನ ಅಂತ ಕೇಳಿದರೆ ಬಲದ ಅಂತಾರಾಷ್ಟ್ರೀಯ ಏಕಮಾನ newton. Option B is the right answer. Next ನೋಡಿ, ಒಂದು ಕಾಯದ ಜಡತ್ವವು ಯಾವುದಕ್ಕೆ ನೇರ ಅನುಪಾತದಲ್ಲಿರುತ್ತದೆ? ಒಂದು ಕಾಯದ ಜಡತ್ವವು ಯಾವುದಕ್ಕೆ ನೇರ ಅನುಪಾತದಲ್ಲಿರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ 1 ರಾಶಿ ಸರಿಯಾದ ಉತ್ತರ. Option A is the right answer. Next ನೋಡಿ, ಜಯಂತ್, ರಾಮ್, ಯಶಿತರ ತೂಕವು ಕ್ರಮವಾಗಿ 25 kg, 30 kg, 40 kg ಅಂತ ಇದೆ. ಸರಿಯಾದ ಉತ್ತರ ಯಶಿತಾಳ ಜಡತ್ವ ಹೆಚ್ಚು, ಯಶಿತಾಳ ಜಡತ್ವ ಇಲ್ಲಿ ಹೆಚ್ಚಾಗಿರ್ತದೆ. ನೆಕ್ಸ್ಟ್ ನೋಡಿ, 4 kg ರಾಶಿಯ ಕಾಯದ ವೇಗೋತ್ಕರ್ಷವನ್ನು 2 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ನಿಂದ 4 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ಗೆ ಬದಲಾಯಿಸಲು ಬೇಕಾದ ಬಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ನೋಡಿ 8 ನ್ಯೂಟನ್ ಬೇಕಾಗ್ತದೆ. ಇದನ್ನು ಲೆಕ್ಕ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ 8 ನ್ಯೂಟನ್. ಓಕೆ, ನೆಕ್ಸ್ಟ್ ನೋಡಿ, 1 ನ್ಯೂಟನ್ ಅಂತಂದರೆ ಎಷ್ಟು ಅಂತ ಕೇಳಿದರೆ 1 ನ್ಯೂಟನ್ ಅಂತಂದಾಗ 1 kg metre per square ಸರಿಯಾದ ಉತ್ತರ, 1 kg metre per square. ಓಕೆನಾ? ನೆಕ್ಸ್ಟ್ ನೋಡಿ, ಹಾಗೆ ವಿದ್ಯಾರ್ಥಿಗಳು ಇದುವರೆಗೂ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಮಾಡುವಂಥ ಎಲ್ಲ ಕ್ಲಾಸ್ಗಳನ್ನು ತಾವು ನೇರವಾಗಿ ವೀಕ್ಷಣೆ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಪ್ರತಿಯೊಂದು ಕ್ರಿಯೆಗೂ ಸಮಾನಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇರುತ್ತದೆ. ಇದು ಯಾವ ನಿಯಮ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ನ್ಯೂಟನ್ನ ಮೂರನೇ ನಿಯಮ ಆ ಥರ ಹೇಳ್ತದೆ. ಹೌದಾ? ನ್ಯೂಟನ್ನ ಮೂರನೆಯ ನಿಯಮ. ನೆಕ್ಸ್ಟ್ ನೋಡಿ, ನ್ಯೂಟನ್ನ ಮೂರನೇ ನಿಯಮಕ್ಕೆ ಯಾವುದು ಉದಾಹರಣೆ ಅಲ್ಲ? ಈಜುಗಾರನು ಈಜುತ್ತಿರುವುದು, ರಾಕೆಟ್ ಉಡಾವಣೆ, ತಿರುಗುತ್ತಿರುವ ಫ್ಯಾನ್, ಚಲಿಸುತ್ತಿರುವ ಸಾಂಪ್ರದಾಯಿಕ ದೋಣಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ತಿರುಗುತ್ತಿರುವ ಫ್ಯಾನ್. ಇದು ಕೇಂದ್ರತಾಗಿ ವೃತ್ತೀಯ ಚಲನೆ, ಈ ಥರ ಚಲನೆ ಎಲ್ಲ ಬರ್ತದಲ್ಲ, ಅದು ಅದಕ್ಕೆ ಸಂಬಂಧಪಡ್ತದೆ. ಇದು ಅದಕ್ಕೆ ನ್ಯೂಟನ್ನ ಚಲನೆ ಮೂರನೇ ನಿಯಮಕ್ಕೆ ಇದು ಸಂಬಂಧಪಟ್ಟಿಲ್ಲ. ಕ್ರಿಯೆ ಮತ್ತು ಪ್ರಕ್ರಿಯೆಗಳು ಒಂದೇ ಕಾಯದ ಮೇಲೆ ವರ್ತಿಸುತ್ತದೆ, ಸಮಾನ ಆಗಿರುತ್ತದೆ, ವಿರುದ್ಧವಾಗಿರುತ್ತದೆ, ಬೇರೆ ಬೇರೆ ಕಾಯಗಳ ಮೇಲೆ ವರ್ತಿಸುತ್ತದೆ.